ಇವತ್ತು ವಿಷಯ ಏನಪ್ಪ ಅಂದ್ರೆ, ಇವತ್ತು ನಾನು ನಮ್ಮ ಹಾಸ್ಟ್ಲಿಗೆ ಬಂದಿದ್ದೆ. ಎಲ್ಲಿ ಅಂದ್ರೆ ಹಾಸ್ಟ್ಲ್ ಗದಗ್ನಾಗ.
ಐಡಿ ಮ್ಯಾಗ ಹಾಕ್ಬೋದು.
ಗದಗ್ನಾಗ ಬಂದೀನಿ. ನಮ್ಮ ಹುಡ್ರು ಅದಾರ ಇಲ್ಲಿ ನೋಡಿ,
ಹಾಯ್.
ನಮ್ಮ ಮೌನೇಶವ, ನಮ್ಮ ಅಗ್ದಿ ಆತ್ಮೀಯ ಚಿಕ್ಕ ಇವೊಂದು ಬಂದ್ಬಿಟ್ಟು ಊರು ಅವ್ರಿಂದ
ತಾವರ್ಗೆರೆ ಪಕ್ಕ ತಾವರ್ಗೆರ.
ಎರ್ಜನಳ ತಾವರಗೆರೆನೆ. ಹ್ಞೂ ನೋಡಿ, ಇನ್ನೂ ಜಾಯಿನ್ ಇನ್ನೂ ಯಾರು ಆಗಿಲ್ಲ, ಆಗ್ರಿ ಬಾಬಿಡ. ಇಲ್ಲ ನೋಡಿ, ಇದು ನಮ್ಮ ಹಾಸ್ಟ್ಲ್ ಇದೆ. ನಮ್ಮ ಹಾಸ್ಟೆಲ್ನಾಗ ನಮ್ದು ಒಂದು ರೂಮ್ ಇದೆ.
ಇವತ್ತು ಅಲ್ಲಿ ಹೋದ್ರೆ ನಾವು ಕಾಲೇಜ್ ಹೋಗಾಕ ನೀನು ನಿನ್ನ ದೋಸ್ತ ಬೈಕ್ನಾಗಿದ್ದ ಎಲ್ಲಿ ಹೋದಿಲ್ಲ? ಕಿಸಿ ಕಾಲೇಜ್ ಮುಂದೆ ರೋಡ್ ಐತಲ್ಲಿ, ಹೋದಿಲ್ಲ ಅಲ್ಲಿ ನೋಡಿದ್ದೆ.
ಸರಿ ಮಂದಿ ನೋಡಿ,
ಯೂಟ್ಯೂಬ್ ಲೈವ್, ಯೂಟ್ಯೂಬ್ ಲೈವ್.
ಯೂಟ್ಯೂಬ್ ಲೈವ್ ನಮ್ದು, ಇನ್ಸ್ಟಾಗ್ರಾಮ್ ಲೈವ್ ಇಲ್ಲ.
ಫಾಲೋವರ್ಸ್ ಎಷ್ಟು ಬಂದಾರ ಅಣ್ಣ ಯೂಟ್ಯೂಬ್ನಾಗ?
ಒಂದು ಎರಡು ಸಾವಿರ, ಒಂದು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಐತಪ್ಪ ಈಗ.
ಎರಡು ಸಾವಿರ ಅಂದ್ರೆ ಎಷ್ಟು ವೈರಲ್ ಆಗ ರೆಕಾರ್ಡ್ ಆಡಿದ್ದದ ಒಂದಣ್ಣ ಅದ್ರ.
ಹಾಂ ಹ್ಞೂ, ಅದು ನಾನು ನಾನು ಈಗ ಒಂದು ಸಾಂಗ್ ಬರ್ಯಾಕೆ ಕೊಟ್ಟೀನಿ. ಆ ಸಾಂಗ್ ಬಂತಪ್ಪ ಅಂದ್ರೆ ಇದೆ ಯೂಟ್ಯೂಬ್ಗೆ.
ಬರೋದ ಡ್ಯಾನ್ಸ್ ಮಾಡ್ಬಿಡೋಣ, ಭಾರಿ ಆಗುತ್ತೆ, ಭಾರಿ ವೈರಲ್ ಆಗುತ್ತೆ.
ಅದ ಒಂದು ಹುಡುಗಿ ಕರ್ಕೊಂಡು ಮಾಡ್ತೀನಿ ಸರ್. ನಿಜ ನಮ್ಮ ಊರಂದ ಒಬ್ಬಂದು ಮಾಡಿ ನೋಡು, ನಾನೇ ಮಾಡಿ ನನ್ನ ವಿಡಿಯೋ ಶೂಟ.
ಇವ ಅಣ್ಣ ಯಾರ್ದನ?
ನಾ
ನಮ್ ಗುಡ್ಡದ ಮಸ್ತ್ ಶೂಟ್ ಹಾಕವಾಳ.
ಹಾಂ
ಹ್ಞೂ
ಗುಡ್ಡದಾಗ ಅವನೊಂದ್ ಬಾರಿ ಶೂಟಿಂಗ್ ಹಾಕ ನಾವು.
ಕ್ಯಾಮ್ರಾ ಐತಾ?
ಹ್ಞೂ
ಕ್ಯಾಮ್ರಾದಾಗ ಮಾಡ್ಕೊಂಡ್.
ಆರಾಮ ಐತೆ ನೋಡ ದುಡಿಮೆ.
ಆ ಗುಡ್ದಾಗ ಜಾತ್ರೆ ಆಯ್ತಲ್ಲ, ಆ ಗುಡ್ದಾಗ ಶೂಟಿಂಗ್.
ಹ್ಞೂ, ಒಂದು ಸಾಂಗ್ ವೈರಲ್ ಆತಪ್ಪ ಅಂದ್ರೆ ಯೂಟ್ಯೂಬ್ನಾಗ ಎಷ್ಟು ಫಂಕ್ಷನ್ಗೆ.
ನೀನು ಎಷ್ಟು ಕೊಟ್ಟನೆ ಅಂದ್ರೆ ಇಳಿಸಲ್ಲ ಒಳ್ಳೆ ಅದನ್ನ.
ಹ್ಞೂ, ಯಾರು ಕೈ ಹಿಡಿತಿತ್ತು ಯೂಟ್ಯೂಬ್. ಮತ್ತು ಶಿವಪುತ್ರ ಅವರೆಲ್ಲ ಯಾಕೆ ಮಾಡ್ತಾರೆ ವಿಡಿಯೋ?
ಹುಚ್ಚರ ಕರೆದಕ್ಕೆ ಮಾಡ್ತಾರ, ಮತ್ತೆ ಅದಕ್ಕೆ ಮಾಡ್ತಾರೆ.
ಅದೇ ಇದು ಬ ಸಿಗೋನ್ಯಾಗ ಅದ
ಹ್ಞೂ ರೆಕಾರ್ಡ್ ಆಡಿದ ಅಂತ.
ಲೈವ್ನಾಗ ಇದ್ದಿದ್ದು ಬಂದಿರಲ್ಲ ಅದು ನಿಂಗೆ ಇವಾಗ ಲೈವ್ನಾಗ ಇದ್ದಿದ್ದು ಇದ್ದಿದ್ದು ಬಂದಿರಲ್ಲ ನಿಂಗೆ?
ಹ್ಞೂ
ತಮ್ಮ ಕೊಡಿಲ್ಲ. ಹ್ಞೂ ಇಲ್ಲೈತೆ ನೋಡಿ ಲೈವ್.
ಈಗ ಲೈವ್ ಬಂದೇನ?
ಆಗಲೇ ಬಂದಿನಲ್ಲ ಮರೆ.
ಕಾಣ್ತೀನಿ.
ಐದು ಮಂದಿ ನೋಡಾತ್ತರ ನೋಡಪ್ಪ. ಮನುಷ್ಯ ಆಯ್ ಮಾಡಪ್ಪ ಮನುಷ್ಯ.
ಇವ್ರ ನೀನು ನೋಡಕ್ ಕುಂತಾರಣ್ಣ ಲೈವ್?
ಅವ್ರದ್ದು ಅವ್ರದ್ದಲ್ಲ, ಅದು ಬೇರೆ.
ಹಾಯ್
ಹದಿನೆಂಟು ಮಂದಿ ನೋಡತ್ತಾರ.
ಹಾಯ್. ಇವರೆಲ್ಲ ನಮ್ಮ ಫ್ರೆಂಡ್ಸ್, ಹಾಸ್ಟೆಲ್ ಫ್ರೆಂಡ್ಸ್. ಇವರು ನಮ್ಮ ಅಣ್ಣ, YouTube channel
YouTube channel owner ಅಂತ.
ಅಣ್ಣ ಸಿಂಗರ್ ಸಿಂಹ.
YouTube channel owner.
ಹ್ಞೂ
ನಾವೆಲ್ಲ ತಂಡದ ನಾಯಕರು.
<laughs>
ಅಣ್ಣ ರೆಕಾರ್ಡ್ ಆಡಿದಿಲ್ಲ ಅಣ್ಣ?
ಮತ್ತೆ ಆಡಿದ್ದಿಲ್ಲಪ್ಪ, ನಾಟಕದ ಇದು ನೋಡಿದ್ರ ರೆಕಾರ್ಡ್ ಈ ಸ್ನೇಹಿತರಿಗೆ ಒಂದು ಬರ್ತೈತಿ, ಆಗ್ತೀನಂತೆ.
ಹ್ಞೂ, ಬೇರೆ ಹೊಡೆದು.
ಯಾವ ಊರಿಂದ ನೋಡತ್ತೀರಿ ಕಮೆಂಟ್ ಮಾಡಿರಿ,
ಮಾಡಿಸ್ತೀನಿ ತಗೋ ನಾನು. ಮಾಡಿಸ್ತೀನಿ ತಗೋ.
ಕಮೆಂಟ್ ಮಾಡಿರಿ ಯಾವ ಊರಿಂದ ನೋಡತ್ತೀರಿ. ಈಗ ನಾವು ಗದಗ ಡಿಸ್ಟಿಕಿಂದ ಮಾತಾಡ್ತಿರೋದು ನೋಡಿ. ಇದು ನಮ್ಮ ಹಾಸ್ಟ್ಲಿದು.
ಇವೆಲ್ಲ ನೀನು ಹಾಕಿದ್ವು ಅಣ್ಣ?
ಹ್ಞೂ ಹ್ಞೂ ಎಲ್ಲ.
ಅಲ್ಲ ಅಲ್ಲ, ನನ್ನ ಚಾನಲ್ ಆಟ ಬರ್ತಾವೆ ನೋಡಪ್ಪ ಇವು.
ಇಲ್ಲಿ ಎಷ್ಟ ಬಂದಿರ್ತಾವ.
ಅಲ್ಲೇ ಅಲ್ಲೇ ಮ್ಯಾಗ ಹೋಗ.
ಅಲ್ಲಿ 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 ನನ್ನ ಚಾನಲ್ ಮೇಲೆ
ಅಲ್ಲಿ ಮುಟ್ಟು.
ಹಾಂ, ಅಲ್ಲಿ ಬಂದಿಲ್ಲ.
ನೋಡಿ ಒಂದು ಸಾಲ ನೋಡೇ ಬಿಟ್ಟಾನ.
ಯಾರು?
ನೋಡಿ ಒಂದು ನಾಲ್ಕೈದು.
ಯಾವಾಗ ನೋಡಿನ?
ಹಾಂ, ಅಲ್ಲಿ ತೋರ್ಸತ್ತಲ್ಲ ನೋಡಿ ಇಲ್ಲ.
ಯಾವ್ದು ಯಾವ್ದು?
ಹಾಂ, ಮಾತು ನೋಡಿದ್ವು ಅವಾಗ.
ಮತ್ತೆ
ಹಾಂ, ಅದ ನೋಡಪ್ಪ ನಾನು ನಂದ ಚಾನಲ್.
ಅವಾಗ ನನಗೆ ಗೊತ್ತಿದ್ದಿಲ್ಲ ನಂಗೆ. ನೀನ ನಾನೇ.
ಹಾಂ ಲೋಪ, ವಿಡಿಯೋ ಮಾಡಕ್ಕೆ ಕರ್ಸಿರ್ತಾರೆ ನನಗೆ.
ಹೌದು.
ಜಾಯ್ನ್ ಆಗ್ರಿ, ಜಾಯ್ನ್ ಆಗ್ರಿ ಎಲ್ಲರೂ, ಕಮೆಂಟ್ ಮಾಡಿರಿ.
ಮೈಲಾರ್ದು ಏನತ್ತೆ?
ಮೈಲಾರಿದು ಬರ್ತಾನೆ ಇನ್ನೊಂದು ಎರಡು ತಿಂಗಳದಾಗ ಹೊರಗೆ
ಬೇರೆ ಸಿಗುತ್ತಾ?
ಬೇರೆ ಸಿಗುತ್ತೆ.
ಅಣ್ಣ, ಇದ್ರ ರೆಕಾರ್ಡ್ ಆಡಿದ್ದು ಒಂದೇ ಇಲ್ಲ ಅಣ್ಣ?
ಹೋಗ್ತ ಕೇಸ್ ಅದು ಬೇಲ್ ಹೆಂಗ್
ನಾನು
ಸ್ಟೇಜ್ ಮ್ಯಾಗ
ಸಿಗುತ್ತ?
ನಪ್ಪಿ ನಾನು ಸ್ಟೇಜ್ ಮ್ಯಾಗ ಆಡಿದ್ದಂದ್ರೆ ಹಾಕಿದ್ರೆ ಕಾಪಿರೈಟ್ ಬರ್ತದೆ.
ಸ್ಟೇಜ್ ಮ್ಯಾಗ ನಿಂದ್ರ ತೋರ್ಸು.
ನಂದ್ರಾಗ ಅದತ್ರಿ. ನಾನು ಇನ್ಸ್ಟಾಗ್ರಾಮ್ I D ಐತೆ ತಮ್ಮಲ್ಲಿ ನಮ್ಮದು, ವಿಶ್ವ ಚೇತನ್ ಮೆಲೋಡಿಯಸ್ ಮುನ್ಸಿಗರಿ ಅಂತ ಒಂದು ಐತೆ. ನಾವು ಇನ್ಸ್ಟಾಗ್ರಾಮ್ ನೀವು ವಿಶ್ವ ಚೇತನ್ ಮೆಲೋಡಿಯಸ್ ಮುನ್ಸಿಗರಿ ಅಂತ ಹಾಕಿ ಬರ್ತದೆ ನೋಡ್ರಿ. ಇಲ್ಲೇ ಬೇಕಾದ್ರೆ ನಮ್ಮ ಟೀಮಿನ I D ಹಾಕ್ತೀನಿ, ನೋಡ್ಕೊರಿ. ಹಿಂಗೆ ಇದು ಯೂಟ್ಯೂಬ, ಇದು ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ನಾನು ನೋಡ್ರಿ. ವಿಶ್ವ ಚೇತನ್ ಇದು ಬಂತು ನೋಡ್ರಿ. ಇದು ಅದನ್ನ ಹ್ಞೂ ತಡಿ ತಮ್ಮ, ತೋರಿಸ್ತೀನಿ ತಮ್ಮ.
ತೋರ್ಸು.
ಇದು ಹಿಂಗೆ ಹೊಡೆದ್ರೆ ಫಾಲೋ ಆಗುತ್ತಿದೆ ಕಾಲ್ ಅಂತ ನೋಡ್ಕೊರಿ. ಇಲ್ಲಿ ರೀಲ್ಸ್ ಇರ್ತವೆ, ಲೈಕ್ ಮಾಡ್ರಿ ಹಿಂಗೆ. ನನ್ನ ಬಿಟ್ಟು ನೀನು ಡ್ಯಾನ್ಸರ್ ನೋಡ್ರಿ, ನಮ್ಮ ಟೀಮಿನ ಡ್ಯಾನ್ಸರ್.
ಅಣ್ಣ, ಇವ್ ಒಂದು ಅರ್ಬಿ ಹಾಕಿ ಡ್ಯಾನ್ಸ್ ಮಾಡ್ಸಕತ್ತ.
ಹ್ಞೂ ಅವಂಗ ಅವ್ನು ಏನು ಮಾಡ್ತೇವೆ ಮರ, ಮಸ್ತರವ ಮಸ್ತರಿವ ಮಸ್ತರ್ ಶಾಲೆ ಕಳಿಸ್ತೀವಿ ಮತ್ತೆ ಇದನ್ನ ಮಾಡಿಸ್ತೀವಿ ನೋಡಿ ಎಲ್ಲರಿಗೂ.
ಮಸ್ತಾರ ಸಾಲಿ ಕಲಿಸ್ತಾನ, ಸಾಲಿ ಕಲಿಸ್ತಾನೆ.
ಬರೀ ಸಾಲ ಕೆಲಸ ಅಂದ್ರೆ ಸಣ್ಣ ಹುಡುಗ
ನೋಡ್ರಿ ಎಲ್ಲರೂ ಹಿಂಗೆ ಲೈಕ್ ಮಾಡ್ರಿ. ಹೋರಿ ಇನ್ಸ್ಟಾಗ್ರಾಮ್ ಹೋರಿ, ಪಾಟ್ ಪಾಟ
ಮಾಡಕ್ ಬಂದ್ಕಂದ್ರ ನೋಡ್ರಿ.
ಹೇಳ್ಕೊಡತ್ತೀವಿ ನೋಡ್ರಿ. ಈಗ ಹಿಂಗೆ ಲೈಕ್ ಮಾಡೋದು ನೋಡು. ನೋಡ್ರಿ ಡ್ಯಾನ್ಸರ್ ಹೆಂಗದಾರ, ಸಿಂಗರ್ ಡ್ಯಾನ್ಸರ್
ನಿಮ್ಮ ಚೇತನ್ ಮೆಲೋಡ್ಸನ?
ವಿಶ್ವ ಚೇತನ್ ಮೆಲೋಡಿಯಸ್ ಮುಸಿಗಿರಿ.
ಒಂದು ಫಂಕ್ಷನ್ ಹೋದ್ರೆ ಎಷ್ಟು ಇರುತ್ತೆ
ಒಂದು ಫಂಕ್ಷನ್ ಹೋದ್ರೆ ಡಿಪೆಂಡ್ ಅಪ್ ಅವರು ಯಾರು
ಟೋಟಲ್? ಒಂದು ನೈಟ್ ಅಲ್ಲ, ಒಂದು ನೈಟ್ ತಾಸ್ನಾಗ ಇರ್ತಾನ, ತಾಸಿನಾಗ
ಒಂದು ನೈಟ್ ಅಂದ್ರೆ ಇಲ್ಲ, ಫಂಕ್ಷನ್ ಒಂದು ಒಂದು ನೈಟ್ ಪ್ರೋಗ್ರಾಮ್
ಒಂದು ನೈಟ್. ಒಂದು ನೈಟ್ ಎಷ್ಟು ಇರ್ತಾನೆ ಅಷ್ಟು ಒಂದು
ಅಂದ್ರೆ ಅದು ಡಿಪೆಂಡ್ ಆಫ್. ಈಗ ಸೆಲೆಬ್ರಿಟಿ ಕರೆಸ್ತಿರ್ತಾರೆ ಒಬ್ಬೊಬ್ರು, ವರ್ಷ ಅವರು ಅಂತಾರ, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ. ಅವ್ರು ನೀವು ಕರ್ಸ್ತೀರ ನಿಮ್ಗೆ ಹೇಳಿಲ್ಲ ನಾನು.
ಹ್ಞೂ
ಮತ್ತು ನೀವು ನೀವು ಅಷ್ಟೇ ಬರ್ತೀನಿ ಅಂದ್ರೆ
ನಾವು ಸಹ ಬರ್ತಾವ ಒಂದು ಇಪ್ಪತ್ತೈದು ಹಿಂಗೆ ಆಗುತ್ತೆ.
ಅವರು ಪರ್ಸು ಕಲರ್ ಅವ್ರನ್ನ ಕರ್ಸೋದು ದೊಡ್ಡದಾಗತ್ತನ.
ಹ್ಞೂ
ನಿಮ್ಮ ಮಾಮನ್ ಕರ್ಕೊಂಡು ಆಡ್ರಿ ಒಂದ್ಸಲ.
ಈಗ ಒಂದು ವೇಳೆ ಪರ್ಸು ಕಲರ್
ಹ್ಞೂ
ನಿಮ್ಮ ಮಾಮನ್ ಕರ್ಕೊಂಡು ಆಡ್ರಿ.
ಕರ್ಸಿದ್ರೆ ಎಷ್ಟು ಆಗ್ಬೋದಲ್ಲ ಎಷ್ಟು?
ನಿಮ್ಮ ಮಾಮನ್ ಕರಿತೀನಿ ಸರ್ ಜಾತ್ರೆಗೆ.
ಹಾಂ, ಈ ಪರ್ಸು ಪರ್ಸು ಕಲರ್ನ ಕರ್ಸಿದ್ರೆ ಎಷ್ಟು ಆಗ್ಬೋದಣ್ಣ ಡಿಪೆಂಡ್
ಹಾಂ, ಅವರಿಗೆ ಬೇಕು ಇಪ್ಪತ್ತೈದು ಸಾವಿರ ಹಿಂಗೆ ಬರುತ್ತೆ.
ಅವ್ರಿಗೆ ಒಂದಕ್ಕೆ ಫಂಕ್ಷನ್ಗೆ
ಹ್ಞೂ ಹ್ಞೂ
ಅವ್ರಿಗೊಂದು ಇಪ್ಪತ್ತೈದು, ನಿಮ್ಗೊಂದು ಇಪ್ಪತ್ತೈದು, ಐವತ್ತು ಸಾವಿರ ಆಯ್ತಾ?
ಹ್ಞೂ ಅವ್ರೊಂದು ಇಪ್ಪತ್ತೈದು ಅವ್ರನ್ನ ನೋಡ್ಕೋಬೇಕು ಮತ್ತೆ ಹೆಂಗೆ ಇರುತ್ತೆ ಅಂದ್ರೆ ಮೇನ್ ಡೇಟ್ ಅಂತ ಇರ್ತಾವೆ.
ಒಂದು ಬೇರೆ ಕಡೆ ದೊಡ್ಡ ಬರ್ತದೆ ಬರುತ್ತೆ ನೋಡಿ ಬರ್ತದೆ.
ಹ್ಞೂ ಹ್ಞೂ ಹಾಯ್ ಬಾಮ್ನಿ ವೈಟಿ.
ಯಾರು ಇರ್ತೀವಿ ನಾನು.
<laughs> ಕಮೆಂಟ್ ಮಾಡ್ಬಿಡಪ್ಪ. ಭಾಳ ಜನ ಇಲ್ಲಪ್ಪ ಇನ್ನು ಐಡಿ ಮಾಡಿ ನಾವು.
ಈ ಡ್ಯಾನ್ಸ್ ಮಾಡ್ರೆ ನಿಮ್ಮ ಕಡೆ
ಹ್ಞೂ
ಹ್ಮ್, ನಿಮ್ಮ ಕಡೆ.
ಹ್ಞೂ ಅವ್ರ ಕಡೆನೇ ಇರ್ತಾರೆ.
ನೋಡಿ ಹೆಂಗೆ ಅಂತಂದ್ರೆ.
ಇದು ಇಲ್ಲಿ ಇದು ಇದ್ರದ್ದು ಒಂದು ಐತಿ ಗೊತ್ತೈತೆ ಕೂಡಿಗಿದ ಒಂದು ಐತಿ ನೋಡ.
ಹ್ಞೂ ಭಾಳ ಐತಿ ಈಗ.
ಈ ಕೂಡಿಗಿದ ಒಂದು ಐತಿ ನೋಡ, ನಮ್ಮ ಊರಿಗೆ ಐತಿ.
ಹ್ಞೂ
ನಮ್ಮೂರ ಹತ್ರ ಆಗತ್ತ ಅಣ್ಣ ಕೂಡ್ಲಿ.
ಹ್ಞೂ ಹ್ಞೂ ನೋಡಪ್ಪ, ಯಾವ ಆರ್ಕೆಸ್ಟ್ರಾ ಇದ್ವಪ್ಪ ಅಂದ್ರೆ ಹೇಳ.
ಅವ ಈಗ ಟ್ರೆಂಡಿಂಗ್ ಆಡಕಂತ ನೋಡ ಅವನ ಕೂಡಿಗೆ ಅವ
ಟ್ರೆಂಡಿಂಗ್ ವಿಕಾಸ್ ಅಂತ.
ಇದು ಇದ್ರ ಇವ್ರ ಬಿಟ್ಟ ಇವ್ನ ಬಿಟ್ಟಾಗ ಆಡಕಂತ ನೋಡ, ಯಾರು ಬಿಟ್ಟಾಗ ಮ್ಯೂಸಿಕ್ ಲವರ್ ಬಿಟ್ಟಾಗ.
ನೀವು ಮ್ಯೂಸಿಕ್ ಮಾಡಿದ್ರೆ ವಿಜಯ ನೀವು.
ಈಗ ಈಗ ಅದ ನೋಡೋಣ ಆಟ್ಲ ಆಡಲ್ಲ ಅವ ಬಂದಿದ್ದ ನಮ್ಮ ಊರಿಗೆ. ಇವು ಮ್ಯೂಸಿಕ್ ಕಲರ್ ಅವನು ಬಂದ ನಮ್ಮ ಊರಿಗೆ ನಾಟಕ ಈಗಲ್ಲ ಅವಾಗ ನಾಟಕ ನೋಡಕ್ ಹೋಗ್ತಿದ್ವಿ ನಾವು ನಾವು.
ಹೌದಾ? ಹೌದು, ನಾಟಕ ಅವಾಗ. ಹೌದು, ನಮ್ಮ ದೋಸ್ತ ಸಂಗೀತ ನೋಡ್ರಿ.
ನೀನ್ ಅದಾವ
ಹ್ಞೂ
ನೀನ್ ಒಂದಿನ ಕರ್ಕೊಂಡು ಹೋಗೋಣಪ್ಪ ಫಂಕ್ಷನ್ ಅಂದ್ರೆ ಎಲ್ಲ ಗೊತ್ತಾಗತ್ತ.
ಬಾ ಅಂತ ಅಂತೀನಿ ಅವನು.
ಹೋಗುವ.
ಸಾಂಗ್ ಹೆಂಗೈತೆ ಕಾಮೆಂಟ್ ಮಾಡ್ರಿ. ಕಾಮೆಂಟ್ ಸಾಂಗ್
ಎಷ್ಟು ಮಂದಿ ನೋಡಕಂತಾರ?
ಹನ್ನೆರಡು ಮಂದಿ ಅದಾರ ಆಗಲ್ಲೇ, ಮೂವತ್ತೈದು ಮಂದಿ ಅದಾರ.
ಅಂಧರ ದೈವ ಗದುಗಿನ ಗಂಧರ್ವ ಅಂಧರ ದೈವ ಗುರು ಪುಟ್ಟರಾಜರೇ ನೀವೇ ನನ್ನದೇ.
ಭಯಪೇಟ ಆಗ್ಬಿಟ್ಟ ಸಾಂಗ್.
ನೀ ನಾಳೆ ಬರೋ, ನಾಳೆ ಪ್ರಾಕ್ಟೀಸ್ ಮಾಡೋ ನಡಿ ಅಂತ.
ನಾಳೆ ನಿಮ್ಮೂರಾಗ ನೀವೇ ಮಾಡ್ತೀರಿ?
ಇಲ್ಲ, ನಾವು ರೂಮ್ ಒಂದು ರೂಮ್ ಐತೆ ಆಪಿ, ಆ ರೂಮ್ ಸೌಂಡ್ ಬಾಕ್ಸ್ ಐತಾ.
ಹ್ಞೂ. ಅಲ್ಲೇ ಆಡ್ಕೊಂತ ನಾಳೆ.
ಹ್ಞೂ, ಅಲ್ಲ ಅಲ್ಲ, ಇಲ್ಲಿ ನಮ್ಮ ಸರಿ ಹುಡ್ರು ಗೊತ್ತ.
ಹಾಳಾದ ಜೀವನ.
ಎಲ್ಲಿ ವಯಸ್ಸಿನಾಗ.
ಎಲ್ಲ ಇಟ್ರಿ ಅಣ್ಣ ಮೈಕ್ ಗಿಕ್ ಸಿಸ್ಟಮ್.
ಹ್ಞೂ
ಇದನ್ ಕಲ್ತ್ರ ಲಾಸ್ ಇಲ್ಲ, ದೊಡ್ಡ ಲಾಭ ಐತಿ ಇದನ್ ಕಲ್ತ್ರ. ಮತ್ ನೀ ಅಂತ ಇಂತ ಸಾಂಗ್ ತೆಗ್ದೆ ಇಲ್ಲೇ ಫೇಮಸ್ ಆಗ್ಬಿಡ್ತಾರ ಮಂದಿ.
ನೋಡ್ರಿ, ಇದು ಇಷ್ಟೋತನ ನಿಮ್ಗೆ ತೋರ್ಸಿದ್ನಲ್ಲ, ಇದು ನಮ್ಮ ಟೀಮೇ I D ಇದು.
ತಮ್ಮ ಲೈಕ್ ಮಾಡ್ತೀನಿ.
ಹ್ಮ್, ಎಲ್ಲರಿಗೂ ಶೇರ್ ಮಾಡ್ರಿ, ಆದಷ್ಟು ಫಾಲೋ ಮಾಡ್ಕೊರಿ. ಯಾವ್ರು ನಿಮ್ಮ ಊರಾಗ ಫಂಕ್ಷನ್ ಇತ್ತಪ್ಪ ಅಂದ್ರೆ ಹೇಳ್ರಿ, ಮಾಡಿಕೊಡಮಂತ.
ಫೋನ್ ತಗೋ.
ಹ್ಞೂ, ಯು ಸಿ ಚಿಕನ್ ಮೆಲೋಡಿಯಸ್ ಮುಷಿಗೇರಿ ಇವರ ವತಿಯಿಂದ.
ನೋಡು, ದೊಡ್ಡ ಲಾಭ.
ಓಕೆ ಫ್ರೆಂಡ್ಸ್, ಎಲ್ಲರದು ಟೀ ಆಯ್ತಾ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂತೀನಿ. ಕಮೆಂಟ್ ಮಾಡಿ, ಅಂದರೆ ನನಗೆ ಏನು ಮಾತಾಡ್ಬೇಕಂತಂದು ಗೊತ್ತಾಗತ್ತೆ.
ಹ್ಮ್. ಒಳಲೂರ್ ಅಂತ ಐತಲ್ಲ ಅಣ್ಣ?
ಒಳ್ಳೆಯಲ್ರು ಅಂದ್ರೆ ಎರಡು ಕಾಂಬಿನೇಷನ್ಗೆ ಉಪಯೋಗ ಆ ಮುಷಿಗೇರಿದ ಅದು. ಆದ್ರೆ ಇನ್ನೊಂದು ದಿನ ನೋಡುವ ಮಟ್ಟ ನೋಡಿ, ಒಳ್ಳೆ ಇದು ಮುಷಿಗೇರಿ ಆಟ ಹಾಕೊಂಬಿಡ್ತೀವಿ.
ಅಂದ್ರೆ ಓನರ್ ಇಬ್ರು ಅದಾರನ?
ಓನರ್ ಇಬ್ರು ಅದ್ರ ಅಂದ್ರೆ ಅವ್ರು ನಮ್ಮ ಬ್ರದರ್ ಅದ್ರ ಮುಷಿಗೇರರ, ಅವ್ರಿಗೆ ಗೊತ್ತಾಗಲಾರ್ದ ಇವ್ರನ್ನ ಹಾಕೊಂಬಿಟ್ರಪ್ಪ.
ಹಾಂ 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 ಹಾಂ, ಹಂಗಾಗಿ.
ಹ್ಞೂ, ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಬಾಯ್.